ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಉಡುಪಿ ಇದರ ವತಿಯಿಂದ ನೀಡಲಾಗುವ ಪ್ರಭಾವತಿ ಹಾಗೂ ವಿಶ್ವನಾಥ ಶೆಣೈ ಪ್ರಾಯೋಜಿತ ವಿಶ್ವಪ್ರಭಾ ಪುರಸ್ಕಾರ 2025ಕ್ಕೆ ರಂಗಭೂಮಿ ಕಲಾವಿದ ಹಾಸ್ಯ ನಟ ನವೀನ್ ಡಿ.ಪಡೀಲ್ ಆಯ್ಕೆಯಾಗಿದ್ದಾರೆ. ಈ ಕುರಿತು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ವಿಶ್ವಪ್ರಭಾ ಪುರಸ್ಕಾರ ಸಮಿತಿ ಸಂಚಾಲಕ ಮರವಂತೆ ನಾಗರಾಜ್ ಹೆಬ್ಬಾರ್ ಅವರು, ಈ ಪುರಸ್ಕಾರವು 1 ಲಕ್ಷ ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಫಲಕವನ್ನ ಒಳಗೊಂಡಿದೆ. ಯಕ್ಷಗಾನ ಕಲಾರಂಗದ ಐವೈಸಿ ಸಭಾಂಗಣದಲ್ಲಿ ಫೆಬ್ರವರಿಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ನವೀನ್ ಡಿ.ಪಡೀಲ್ ಅವರು ರಂಗಭೂಮಿ, ಚಲನಚಿತ್ರ ನಟರಾಗಿದ್ದು, ತುಳು ಭಾಷೆಯಲ್ಲಿ 15,000ಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ರಂಗಭೂಮಿ ಹಾಗೂ ಸಿನಿಮಾ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆಯನ್ನ ಪರಿಗಣಿಸಿ ಅವರನ್ನ ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪ್ರತಿಷ್ಠಾನದ ಸ್ಥಾಪಕ ವಿಶ್ವನಾಥ್ ಶೆಣೈ, ಉಪಾಧ್ಯಕ್ಷರಾದ ಸಂಧ್ಯಾ ಶೆಣೈ, ವಿಘ್ನೇಶ್ವರ ಅಡಿಗ, ಸಂಚಾಲಕ ರವಿರಾಜ್ ಎಚ್ಪಿ ಉಪಸ್ಥಿತರಿದ್ದರು.
ಮತ್ತು ಈ ಕಾರ್ಯಕ್ರಮನ ಪ್ರತ್ಯೇಕ ಈ ವರ್ಷ ನಾವು ಕಳೆದ ವರ್ಷ ಎಲ್ಲ ಒಟ್ಟಿಗೆ ಮಾಡಿದ, ಬೇರೆ ಕಾರ್ಯಕ್ರಮ ಒಟ್ಟಿಗೆ ಮಾಡಿದ್ವಿ. ಈ ಸಲ ಪ್ರತ್ಯೇಕವಾಗಿ ಫೆಬ್ರವರಿಯಲ್ಲಿ ಈ ಕಾರ್ಯಕ್ರಮವನ್ನು ಯಕ್ಷಗಾನ ಕಲಾರಂಗದ
50.
ಐವೈಸಿಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದು ಡೇಟ್ ಇನ್ನು ಕನ್ಫರ್ಮ್ ಆಗಿಲ್ಲ ನೋಡ್ಬೇಕಷ್ಟೇ. ಈ ಹಿಂದೆ ಈಗಾಗಲೇ ಹೇಳಿದಾಗೆ ನವೀನ್ ಪಡೀಲ್ ಅಂದ್ರೆ ನೀವು ಅವ್ರ ಬಗ್ಗೆ ಕೇಳಿರ್ಬೋದು. ತುಳು ಚಿತ್ರರಂಗದಲ್ಲಿ ಬಹಳ ಹೆಸರು ಗಳಿಸಿದವರು, ಒಬ್ಬ ಹಾಸ್ಯ ನಟನಾಗಿ ಮತ್ತು ದುರಂತ ನಾಯಕನಾಗಿ ಕೂಡ ಕೆಲವೊಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವರು. ಬಹಳಷ್ಟು ಸಿನಿಮಾಗಳಲ್ಲಿ ಅವರು ತುಳು ಸಿನಿಮಾಗಳಲ್ಲಿ, ಎರಡು ಕನ್ನಡ ಸಿನಿಮಾದಲ್ಲಿ, ಒಂದು ಮಲಯಾಳಂ ಸಿನಿಮಾದಲ್ಲಿ, ಮತ್ತೊಂದು ಅರೆಭಾಷೆ, ಅದು ಮುಖಜ್ಜನ ಕುರಿತ ಅರೆಭಾಷೆ ಸಿನಿಮಾದಲ್ಲಿ ಕೂಡ ಅವರು ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಜಾ ಟಾಕೀಸ್ ಅಂತಕ್ಕಂಥ ಒಂದು ಕಲರ್ಸ್ ಕನ್ನಡದಲ್ಲಿ ಒಂದು ಕಾರ್ಯಕ್ರಮ ಬರ್ತದೆ. ಬಹುಶಃ ಅದನ್ನು ಬಹಳಷ್ಟು ಜನ ನೋಡಿ ಖುಷಿ ಇರಬೇಕು. ಯಾಕಂದರೆ ದಕ್ಷಿಣ ಕನ್ನಡದವರಿಗೆ ಒಬ್ಬ ಬಹಳ ಒಂದು ತುಳು ರಂಗದಲ್ಲಿ ಖ್ಯಾತ ವ್ಯಕ್ತಂತ ಒಬ್ಬ ಹಾಸ್ಯ ನಟ ಈ ಒಂದು ಮಜಾ ಟಾಕೀಸಲ್ಲಿ ಭಾಗವಹಿಸಿರುವುದು ಒಂದು ಮಹತ್ತರ ಒಂದು ಸಂಗತಿ. ಅಂತ ಒಂದು ಕಾರ್ಯಕ್ರಮ ಭಾಳ, ನಾನು ಅದನ್ನು ಸ್ವತಃ ನಾನು ಕನ್ನಡ ಧಾರಾವಾಹಿಗಳು ಭಾಳ ಕಮ್ಮಿ ನೋಡುವಂಥದ್ದು, ಆದರೆ ಅದು ಮಜಾ ಟಾಕೀಸ್ ಭಾಳ ಚೆನ್ನಾಗಿ ಬರ್ತಿತ್ತು.